10,001 ಕಿಲೋಮೀಟ್ರ್ ಓಡಿದೆ. ಈ ಗಾಡಿ ವಿಲೇಜ್ ರೋಡ್ಗಂತೂ ಹೇಳಿ ಮಾಡಿಸಿದ ಗಾಡಿ, ಆರಾಮ.
So, fasten your seat belts.
Hi guys, welcome to my channel TheMotoPatil. ಎಲ್ರಿಗೂ ನಮಸ್ಕಾರ. ನಾನು ಆರಾಮಾಗಿದ್ದೀನಿ, ನೀವು ಆರಾಮಾಗಿದ್ದೀರಾ ಅನ್ಕೋತೀನಿ. ಸೊ ಇವತ್ತಿನ ವಿಡಿಯೋ ಬಂದು ಇದ್ರ ಬಗ್ಗೆ ಅಂದರೆ, ನನ್ನ ಗಾಡಿ ತೊಗೊಂಡು ಅರೌಂಡ್ 7 to 8 months ಆಯಿತು, 10K kilometre run ಆಗಿದೆ. ಸೊ ಅದ್ರ ಬಗ್ಗೆ ಯೂಸರ್ ರಿವ್ಯೂ ಮಾಡಬೇಕಂತ ಈ video. You can see the odometer, ಎಷ್ಟು 9,992 ಕಿಲೋಮೀಟರ್ ಆಗಿದೆ. ಸೊ ಇನ್ನೂ 8 ಕಿಲೋಮೀಟರ್ಸ್ ಕಮ್ಮಿ ಇದೆ. ಸೊ ಅದನ್ನು ಇವತ್ತು ಕವರ್ ಆಗುತ್ತೆ. ಹೊಲದಲ್ಲಿ ವಿಡಿಯೋ ಮಾಡ್ತಿದ್ದೀನಿ, ಏನಕ್ಕಂದರೆ ತುಂಬ ಬಿಸಿಲು ಜಾಸ್ತಿ, ಹೊರಗಡೆ ರೋಡಲ್ಲಿ ಮಾಡೋಕ್ಕಾಗಲ್ಲ ವೀಡಿಯೋ. ಅದಕ್ಕೆ ನನ್ನ ಫ್ರೆಂಡ್ ಹೊಲ್ಗೆ ಬಂದು ಇಲ್ಲಿ ಮಾಡ್ತಿದ್ದೀನಿ.
A few minutes later.
So ಈ ಗಾಡಿಯ ಬೇಸಿಕ್ ಥಿಂಗ್ಸ್ ಇದೆ ಅಂತ ತಿಳ್ಕೊಳೋಣ ಬನ್ನಿ. ಓವರಾಲ್ ಲೆಂಗ್ತ್ ಬಂದು 2.25 ಮೀಟ್ರು. ಬೇಸ್ ವೇರಿಯಂಟ್ ಅಲ್ಲಿ ಕಮ್ಮಿ ಇದೆ. ಸೊ ಇದು ಪ್ರೋ ವೇರಿಯಂಟ್ ಇರೋದ್ರಿಂದ ಸ್ವಲ್ಪ ಜಾಸ್ತಿ. ಹೈಟ್ ಬಂದು 0.85 ಆ್ಯಂಡ್ ಗ್ರೌಂಡ್ ಕ್ಲಿಯರೆನ್ಸ್ ಬಂದು 270 mm, 0.27 ಮೀಟ್ರ್. ಆರಾಮಾಗಿ ಹೋಗ್ಬೋದು ಯಾವುದೇ ಥರ ಅಬ್ಸ್ಟಕಲ್ಸ್ ಇದ್ರೂ. ಅದು ಬಿಟ್ಟರೆ ಈ ಗಾಡಿ ವೇಟ್ ಬಂದು 161 kgs. This is dimensions, weight ಗೀಟು ಎಲ್ಲ. ಈ ಗಾಡಿ ಪಾರ್ಟ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಸೊ ಫ್ರಂಟಿಂದ ಬ್ಯಾಕ್ವರೆಗೂ ಹೋಗೋಣ. ಸೊ ಫಸ್ಟ್ ಬರೋದೇ ಫ್ರಂಟ್ ವೀಲ್ ಬಂದು 90 by 90. So ನೀವು ನೋಡ್ಬೋದು ಇದು ಎಷ್ಟು ದೊಡ್ಡದಾಗಿದೆ ಅಂತ, ನಾರ್ಮಲ್ ಗಾಡಿಗಿಂತ ದೊಡ್ಡದಾಗಿದೆ. ಸೊ ಇದು ದೊಡ್ಡದಾಗಿರೋದ್ರಿಂದ ಏನಾಗುತ್ತೆ ಅಂದರೆ 70% ಆಫ್ ಡಿಚಸ್ಸು ಅಥವಾ ಪಾಟೋಲ್ ಸಿಗುತ್ತೋ ಟೈಯರ್ ಒಳಗಡೆನೇ ಹೋಗೋದಿಲ್ಲ. ಸೊ ನಿಮ್ಗೆ ಇಂಪ್ಯಾಕ್ಟ್ ಆಗೋದಿಲ್ಲ. ಇನ್ನು 30% ಏನು ಬಿಗ್ ದೊಡ್ಡದಾಗಿರುತ್ತೋ ಅದ್ರ ಒಳಗಡೆ ವೀಲ್ ಹೋದ್ರೂ ಈ ಅಡ್ಜಸ್ಟೇಬಲ್ ಸಸ್ಪೆನ್ಷನ್ ಇದು ಅದು ಪಿಕ್ಚರಲ್ಲಿ ಬರುತ್ತೆ. ಸೊ ಅಷ್ಟೇನು ಇಂಪ್ಯಾಕ್ಟ್ ಆಗೋದಿಲ್ಲ ನಿಮಗೆ. ಅದು ಬಿಟ್ಟರೆ ಹಿಂದೆಗಡೆ ಟೈರ್ ಬಂದರೆ 120 by 80 section. So compared to front wheel ಇದು ಸ್ವಲ್ಪ ಚಿಕ್ಕದು. ಇದನ್ನೂ ಕೂಡ ಯಾವುದೇ ಡಿಚ್ಚೋಲಲ್ಲಿ ಅಷ್ಟು ಹೋಗೋಲ್ಲ, ಹೋದ್ರೂ ಕೂಡ ಇದ್ರದ್ದು ಅಷ್ಟು ಇಂಪ್ಯಾಕ್ಟ್ ಆಗೋಲ್ಲ. ಏನಕ್ಕಂದರೆ ಮೋನೋಶಾಕ್ ಸಸ್ಪೆನ್ಷನ್ ಇದೆ ಇಲ್ಲಿ, ಬನ್ನಿ ತೋರಿಸ್ತೀನಿ. So this is monoshock suspension. It comes with 10 steps. ಇಲ್ಲಿ 10 ಸ್ಟೆಪ್ಸ್ ಇವೆ, ನೀವು ಅಡ್ಜಸ್ಟ್ ಮಾಡ್ಬೋದು. ಇವಾಗ ನಾನು ಥರ್ಡಲ್ಲಿ ಇಟ್ಟಿದ್ದೀನಿ, 1 2 3. ಅದೆಲ್ಲ ಸ್ವಲ್ಪ ಗಲೀಜಾಗಿದೆ.
1 2 3. ನನ್ನ ಹೈಟು 5.8 ಇರೋದ್ರಿಂದ ನಾನು ಕಮ್ಮಿ ಇಟ್ಟಿದ್ದೀನಿ. ಸೊ ನಿಮ್ಮ ಹೈಟು 6 ಇದ್ದರೆ ನೀವು ಅರೌಂಡ್ 7 to 8 ಇಟ್ಕೋಬೋದು. ಸಸ್ಪೆನ್ಷನ್ ಫುಲ್ ಸಾಫ್ಟ್ ಆಗಿಬಿಡುತ್ತೆ. ಇವಾಗ ಸ್ವಲ್ಪ ಸ್ಟಿಫ್ ಆಗಿದೆ ಅದರದ್ದು. ಸಿಂಗಲ್ ಚಾನಲ್ ABS ಇದೆ. ಆ್ಯಂಡ್ ನಿಮಗೆ ಡಿಸ್ಕ್ ಬ್ರೇಕು ಸಿಗುತ್ತೆ. ಹಿಂದೆ ಕೂಡ ಡಿಸ್ಕ್ ಬ್ರೇಕ್ ಇದೆ, ಬಟ್ ಹಿಂದೆ ABS ಇಲ್ಲ. ಅಡ್ಜಸ್ಟಬಲ್ ಸಸ್ಪೆನ್ಷನ್ಸು ಕ್ಯಾಟ್ರಿಡ್ಜ್ ಟೈಪ್ ಅಂತ ಬರುತ್ತೆ, ನೀವು ಬ್ರೋಚರಲ್ಲಿ ನೋಡ್ಕೋಬೋದು. ಸೊ ಇದೆಲ್ಲ ಹೆಂಗೆ ಅಡ್ಜಸ್ಟ್ ಮಾಡಬೇಕಂದ್ರೆ ಇಲ್ಲಿ ಇದು ಕೊಟ್ಟಿದ್ದಾರೆ ಅವರು ಸ್ಕ್ರೂಸ್. ಸೊ ನೀವು ಮಾಡಿದ್ದು ಕಾಂಪ್ರೆಷನ್ನು, ಇದು ರಿಬೌಂಡು. ಓಕೆ, ಇಲ್ಲಿ ಕಾಂಪ್ರೆಷನ್ ಅಂತ ಬರ್ದಿದ್ದಾರೆ, ಇದು ರಿಬೌಂಡ್ ಅಂತ ಬರ್ದಿದ್ದಾರೆ. ಸೊ ಇದನ್ನು ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಇದು ಯಾರಿಗೆ ಯೂಸ್ ಆಗುತ್ತೆ ಅಂದರೆ ಪ್ರೊಫೆಷ್ನಲ್ ಯಾರಿರ್ತಾರೆ ಆಫ್ ರೋಡಿಗೆ ಹೋಗೋಕ್ಕೆ ಅವ್ರಿಗೆ ಯೂಸ್ ಆಗುತ್ತೆ. ಅದಾದಮೇಲೆ ಲೈಟ್ ಬಂದು ಇದು LED. So ಇದರಲ್ಲಿ ಮೂರು ಬರುತ್ತೆ. ಒಂದು DLR, day light, medium beam and high beam. So on ಮಾಡಿ ನೋಡೋಣ ಬನ್ನಿ. ಸೊ ಇವಾಗ DLRಲ್ಲಿದೆ, ಇವಾಗ ಮೀಡಿಯಮ್ ಹಾಕೋಣ ಬನ್ನಿ. So this is one step up, this is medium. So ಮೀಡಿಯಮಲ್ಲಿ ಕೆಳಗಡೆ ಲೈಟ್ ಬಂತು. ಸೊ ವಿಸಿಬಿಲಿಟಿ ಚೆನ್ನಾಗಿದೆ, ಇವಾಗ ಕಾಣಿಸಲ್ಲ ಡೇ ಲೈಟ್ ಇರೋದ್ರಿಂದ. ಇನ್ನೊಂದು ಇದು ಹೈ ಬೀಮ್. ಸೊ ನೀವು ಸ್ಪೀಡಲ್ಲಿ ಹೈವೇ ಮೇಲೆ ಹೋಗ್ತೀರ, ಹೈ ಬೀಮ್ ಯೂಸ್ ಆಗುತ್ತೆ. ಇನ್ನೊಂದೇನಪ್ಪ ಅಂದರೆ ಪ್ರೀವಿಯಸ್ ಎಡಿಷನ್ಗಿಂತ ಏನು 200% ಇದ್ರ ಬ್ರೈಟ್ನೆಸ್ ಜಾಸ್ತಿ ಇದೆ ಅಂತ ಹೇಳ್ತಾರೆ. ಈ ಲೈಟ್ಗಳೆಲ್ಲ LED, ಒಂದು ಇಂಡಿಕೇಟರ್ ಬಂದು ಹ್ಯಾಲೋಜನ್. ಇಲ್ಲಿ ಹ್ಯಾಂಡ್ ಗಾರ್ಡ್ ಬರುತ್ತೆ ಎರಡು. ಈ ಹ್ಯಾಂಡ್ ಗಾರ್ಡ್ ಅಷ್ಟೇನು ಪ್ರೀಮಿಯಮ್ ಇಲ್ಲ, ಏನಕ್ಕಂದರೆ ನೀವು ಬಿದ್ದ ಮೇಲೆ ಇವು ಕೆಳಗಡೆ ಮೇಲ್ಗಡೆ ಹೋಗೋಕ್ಕೆ ಚಾನ್ಸಸ್ ಇವೆ. ನೆಕ್ಸ್ಟ್ ಟೈಮಲ್ಲಿ ಯಾವನೊಬ್ಬನಿಗೆ ಇಲ್ಲಿ ಗುದ್ದಿದ್ದ ನನಗೆ. ಸೊ ಇದು ಮೇಲ್ಗಡೆ ಹೋಗಿ ಇಲ್ಲಿ ಬಂದು ಇಂಪ್ಯಾಕ್ಟ್ ಆಗಿತ್ತು ಆ bike, ಅದಕ್ಕೆ ಹೇಳ್ತಿರೋದು. ಸೊ ನಿಮಗೆ ನಂಬರ್ ಆಫ್ ಗಿಯರ್ಸ್ನ ತೋರಿಸುತ್ತೆ, ನೀವು ಎಷ್ಟು ಹಾಕಿದ್ದೀರಾ ಇಲ್ಲಿ. ಇದರಲ್ಲಿ ಏನು ಪ್ರಾಬ್ಲಮ್ ಅಂದರೆ ಸ್ವಲ್ಪ ಡಿಲೇ ಆಗುತ್ತೆ. ನೀವು ಕ್ಲಚ್ನ ಫುಲ್ ಬಿಟ್ಟ ಮೇಲೆ ನಿಮಗೆ ಇಲ್ಲಿ ಗಿಯರ್ ತೋರಿಸೋದು, ಸ್ಪೀಡ್ ತೋರಿಸುತ್ತೆ, ಟೈಮ್ ತೋರಿಸುತ್ತೆ, ಎಷ್ಟು ಕಿಲೋಮೀಟ್ರ್ ಓಡಿದೆ ನೋಡಿ, 10,001 ಕಿಲೋಮೀಟ್ರ್ ಓಡಿದೆ. ಆಮೇಲೆ ಟ್ರಿಪ್ಪು, ಆಮೇಲೆ average kilometre per hour speed, ಆಮೇಲೆ time, date and the rotation RPM per minute. ಆದಮೇಲೆ ನೀವು ಇಲ್ಲಿ ಮೋಡ್ಗಳು ಸೆಲೆಕ್ಟ್ ಮಾಡ್ಕೋಬೋದು. ಸತ ಕ್ಲಿಕ್ ಮಾಡಿದರೆ ಬ್ಲೂಟೂತ್ನ ಪೇರ್ ಮಾಡಿ navigation, turn by turn navigation on ಮಾಡ್ಕೋಬೋದು. ಬಟ್ ಅಷ್ಟು ಎಫೆಕ್ಟಿವ್ ಇಲ್ಲ ಇದು. ನಾನು ಯಾವುದು ಆಲ್ಮಟ್ಟಿ ಅದು ಟೂರಿಗೆ ಹೋದಾಗ ನೋಡಿದೆ ನಾನು. ನೀವು ಆನಲ್ಲಿ ಇಡಬೇಕು ಅಪ್ಲಿಕೇಶನ್, ಸ್ವಲ್ಪ ಆಫ್ ಮಾಡಿದರೂ ಕೂಡ, ಅಂದರೆ ಸ್ಕ್ರೀನ್ ಲಾಕ್ ಮಾಡಿದರೂ ವರ್ಕ್ ಆಗೋಲ್ಲ. ಅದಾದಮೇಲೆ ಎಕನಾಮಿ ಮೋಡಲ್ಲಿ ಇಡ್ಬೋದು ನೀವು. ಎಕನಾಮಿ ಮೋಡ್ ನಡೆಸಿದ್ರೆ ಏನಾಗುತ್ತೆ ಅಂದರೆ ನಿಮಗೆ ಅದು ಕರೆಕ್ಟಾಗಿ ರೇಸಿಗೆ ತಕ್ಕಂಗೆ ನಿಮಗೆ ಗೇರ್ ಚೇಂಜ್ ಮಾಡೋಕ್ಕೆ ಇಂಡಿಕೇಟರ್ ಇರುತ್ತೆ. ಸೊ ಇಲ್ಲಿ ಮೂರು ಮೋಡ್ ಇವೆ, ಒಂದು ABS, ಇನ್ನೊಂದು ಆಫ್ ರೋಡು, ರ್ಯಾಲಿ. ಸೊ ನಾನು ರೋಡಲ್ಲೇ ಓಡಿಸೋದು. ಸೊ ನೀವು ಆಫ್ ರೋಡು ಅಥವಾ ರ್ಯಾಲಿ ಮಾಡಿದ್ರೆ ನಾ ABS of ಆಗುತ್ತೆ ಅನಿಸುತ್ತೆ. This is all about instrument cluster. So ಇದನ್ನು ಹ್ಯಾಂಡಲ್ ಬಾರ್ ರೈಸರ್ಸ್ ಅಂತಾರೆ. ನಾರ್ಮಲ್ ಎಡಿಷನಲ್ಲಿ ಇದೇನಿದೆ ಅಲ್ವಾ ಹ್ಯಾಂಡಲ್, ಇಲ್ಲೇ ಅಟ್ಯಾಚ್ ಮಾಡಿರ್ತಾರೆ, ಬಟ್ ಇದರಲ್ಲಿ ರೈಸರ್ ಕೊಟ್ಟಿದ್ದಾರೆ. ಸೊ ನಿಮಗೆ ಅಪ್ ಸ್ಟ್ರೇಟ್ ಇದ್ದರೆ ನಿಮಗೆ ಹೆಚ್ಚಿಗೆ ಬ್ಯಾಕ್ ಪೇನ್ ಬರೋಲ್ಲ, ನೀವು ಲಾಂಗರ್ ಡಿಸ್ಟೆನ್ಸ್ನ ಕವರ್ ಮಾಡ್ಬೋದು. ಬಟನ್ ಎಲ್ಲ ಇವೆಲ್ಲ ಪ್ರೀಮಿಯಮ್ ಥರನೇ ಇವೆ, ಪ್ರೀಮಿಯಮ್ ಥರ ಏನು ಪ್ರೀಮಿಯಮೇ ಇವೆ. ನೀವು ಟೂ ಟೈಪ್ಸ್ bike ನ ಆನ್ ಮಾಡ್ಬೋದು, ಸೆಲ್ಫ್ ಸ್ಟಾರ್ಟು, ಇನ್ನೊಂದು ಕಿಕ್ ಸ್ಟಾರ್ಟು. ಸೊ ಇಲ್ಲಿ ಕಿಕ್ ಸ್ಟಾರ್ಟು ಇದೆ, ಕಿಕ್ ಸ್ಟಾರ್ಟರ್. ಸೊ ಎಕ್ಸಾಸ್ಟ್ ಸೌಂಡ್ ಬನ್ನಿ, ಹೆಂಗಿದೆ ಎಕ್ಸಾಸ್ಟ್ ಸೌಂಡು. ಬಂದು oil cooled engine, 4 valve. ಇಲ್ಲಿ ನೋಡ್ಬೋದು FV 4V and FI, that is fuel injection system. Silencer ಇದನ್ನು ಮೇಲ್ಗಡೆ ಕೊಟ್ಟವ್ರೆ, ಬಿಟ್ಟರೆ ಇದು ಹೀಟ್ ಆಗುತ್ತೆ ಅಂತ ಇಲ್ಲೊಂದು ಪ್ರೊಟೆಕ್ಟಿವ್ ಕವರ್ ಕೊಟ್ಟಿದ್ದಾರೆ ಪಿಲಿಯನ್ಸ್ಗೆ. ಅಂದರೂ ಬೇಸಿಗೆಯಲ್ಲಿ ಸ್ವಲ್ಪ ಹೀಟ್ ಆಗೋದ್ರಿಂದ ಕಾಲಿಗೆ ಸೆಕೆ ಬಡದೇ ಬರುತ್ತೆ. ಸೊ ಹಿಂದ್ಗಡೆ ಒಂದು ಟೇಲ್ ಲೈಟ್ ಇದೆ, ನಂಬರ್ ಪ್ಲೇಟ್ ಬರುತ್ತೆ, ಟೇಲ್ ಬರುತ್ತೆ. ಸೊ ಈ ಟೇಲ್ ಇರೋದ್ರಿಂದಲೇ ನಿಮಗೆ ಇದು ಲೆಂಗ್ತ್ ಜಾಸ್ತಿ ಅನಿಸೋದು. ನೀವು ಟೇಲ್ ತೆಗೆದ್ರೆ ಪ್ರಾಪರ್ ಡರ್ಟ್ bike ಥರ ಕಾಣುತ್ತೆ ಇದು. ಫ್ಯೂಲ್ ರೇಡಿಯೇಟ್ರು. ಸೊ ತುಂಬ ಜನ ಕೇಳೋರೆ ಇದು ಏನು ಗುರು ಏನು ಗುರು ಅಂತ ನನಗೆ. ಸೊ ಈ ಥರ ರೇಡಿಯೇಟ್ರ್ ಕೊಟ್ಟವ್ರೆ ಎಕ್ಸ್ಪಲ್ಸ್ಗೆ. ಹಾರ್ನ್ ನೋಡೋಣ ಬನ್ನಿ. USB charger ಕೊಟ್ಟವ್ರೆ. ಸೊ ಪ್ರೀವಿಯಸ್ ಎಡಿಷನಲ್ಲಿ ಏನಿತ್ತು ಅಂದರೆ USB charger ಈ ಸೀಟ್ ಕೆಳಗಡೆ ಇತ್ತು. ಸೊ ಇವಾಗ ಇಲ್ಲಿ ಕೊಟ್ಟವ್ರೆ. ಸೊ ನೀವು ಆರಾಮಾಗಿ ಇಲ್ಲೇ ಚಾರ್ಜಿಂಗ್ ಹಚ್ಚಿ ಗೋಪ್ರೋ ರೆಕಾರ್ಡಿಂಗು ಅಥವಾ ಮೊಬೈಲ್ ಚಾರ್ಜಿಂಗು ಹಚ್ಕೊಂಡು ಆರಾಮಾಗಿ ಹೋಗ್ಬೋದು ಲಾಂಗ್ ಟೂರ್ಗೆ. ರ್ಯಾಲಿ ಎಡಿಷನಲ್ಲಿ ಇಲ್ಲಿ ಎಸ್ ಸಂತೋಷ್ ಅವ್ರ ಸಿಗ್ನೇಚರ್ ಇತ್ತು, ಬಟ್ ನಮ್ಮ ತಾತ ಅವ್ರ ಸಿಗ್ನೇಚರ್, ಅವ್ರ ನೆನಪಿಗೆ ಇದೊಂದು ಸಿಗ್ನೇಚರ್ ಹಾಕ್ಸಿದ್ದೀನಿ ಇಲ್ಲಿ. ಇದು ಪ್ರೋ ವೇರಿಯಂಟ್, rally edition ಅಲ್ಲ, ಕನ್ಫ್ಯೂಷನ್ ಇರಬಾರ್ದು ಅಂತ ಹೇಳಿಬಿಟ್ಟೆ ಅದು. ಸೊ ಇವಾಗ ಯೂಸರ್ ರಿವ್ಯೂಗೆ ಬರೋಣ. 2-3 ಇಶ್ಯೂ ಇವೆ, ಅದರಲ್ಲಿ ಮೇಜರ್ ಒಂದು ಅಂದರೆ ಇದಕ್ಕೆ ಮಿಡಲ್ ಸ್ಟ್ಯಾಂಡ್ ಇಲ್ಲ. ಸೊ ಮಿಡಲ್ ಸ್ಟ್ಯಾಂಡ್ ಇರದೇ ಇರೋದ್ರಿಂದ ನಂಗೆ ಏನಾಗುತ್ತದೆ ಅಂದರೆ ಗಾಡಿ ತೊಳೆಯೋಕ್ಕೆ ಅಥವಾ ಎಲ್ಲಾದರೂ ಪಂಚರ್ ಆಗಿಬಿಟ್ರೆ ಪಂಚರ್ ತೆಗೆಯೋಕ್ಕೆ ತುಂಬ ಕಷ್ಟ ಆಗುತ್ತೆ. ಯಾರಾದರೂ bike ನ ಹಿಂದ್ಗಡೆ ಎತ್ತಿ ಹಿಡ್ಕೋಬೇಕು, ಆಮೇಲೆ ಪಂಚರ್ ತೆಗೆಯೋರು ಪಂಚರ್ ತೆಗಿತಾರೆ. So that is one of the cons of this bike. ಇನ್ನೊಂದು ಹೈಟು. ಅದು ಬಿಟ್ಟರೆ ಬ್ಯಾಟ್ರಿ ಇಶ್ಯೂ ಆಗಿತ್ತು ನನಗೆ. ಸೊ ಇವಾಗ ಸದ್ಯಕ್ಕೆ ನನ್ನ ಹತ್ರ ಅಲ್ಟರ್ನೇಟಿವ್ ಬ್ಯಾಟ್ರಿ ಹಾಕ್ಕೊಟ್ಟವ್ರೆ ಶೋರೂಮ್ದವರು. These are the 3 issues I faced in this bike. 8 ಮಂತ್ಸಲ್ಲಿ ಟೋಟಲಾಗಿ 4 servicing ಮಾಡಿಸಿದ್ದೀನಿ. ಸೊ ಮೇಂಟೆನೆನ್ಸ್ ಕಾಸ್ಟ್ ಬಂದು ತುಂಬ ಕಮ್ಮಿ ಇದೆ ಇದ್ರದ್ದು. ಫಸ್ಟ್ ಸರ್ವಿಸಿಂಗಲ್ಲಿ 1500 ಬಿಲ್ ಮಾಡಿದರು. ಸೊ ಅದೇನಕ್ಕಂದರೆ ಆಯಿಲ್ ರಿಪ್ಲೇಸ್ಮೆಂಟ್ ಅಂತ. ಅದಾದಮೇಲೆ ಸೆಕೆಂಡ್ ಸರ್ವಿಸಲ್ಲಿ ಅರೌಂಡ್ 120 ರುಪೀಸ್ ಮಾಡಿದರು. ಥರ್ಡ್ ಸರ್ವಿಸಲ್ಲಿ ಅರೌಂಡ್ 1400 ಬಿಲ್ ಮಾಡಿದರು, ಅಗೇನ್ ಆಯಿಲ್ ರಿಪ್ಲೇಸ್ಮೆಂಟ್ ಅಂತ. ಫೋರ್ತ್ ಸರ್ವಿಸಲ್ಲಿ ಅರೌಂಡ್ 800. 8 ಮಂತ್ಸಲ್ಲಿ ತುಂಬ ಕಾಸ್ಟ್ ಕಮ್ಮಿ. ಇನ್ನೊಂದು ಹೇಳಿದ್ನಲ್ಲ ನನಗೆ ಬ್ಯಾಟ್ರಿ ಇಶ್ಯೂ ಆಗಿತ್ತಂತ, ಬ್ಯಾಟ್ರಿ ಇಶ್ಯೂ ಕೂಡ ವ್ಯಾರಂಟಿಯಲ್ಲೇ ಕ್ಲೇಮ್ ಆಯಿತು. So this is about service history and maintenance cost. ಈಗ bike ನ ಆಫ್ ರೋಡಲ್ಲಿ ನಡ್ಸೋಕ್ಕೆ ತುಂಬ ಮನಸ್ಸು ಬರುತ್ತೆ, ಬೇಜಾರಾಗಲ್ಲ ನಿಮಗೆ, ಆರಾಮಾಗಿ ನಡ್ಸ್ಕೊಂಡು ಹೋಗ್ಬೋದು. ಸ್ಟಾರ್ಟಿಂಗಲ್ಲಿ ಇದ್ದಷ್ಟು ಎಂಥೂಯಿಸಮು ಲಾಸ್ಟ್ವರೆಗೂ ಇರೋಲ್ಲ. ಬಟ್ ಈ ಗಾಡಿ ಆ ಥರ ಅಲ್ಲ. Maybe it's my first bike. First ಯಾವ ಥರ ನಾನು ಗಾಡಿ ನಡೆಸ್ತೀನೋ ಅದೇ ಥರ ಫೀಲಿಂಗು ಇನ್ನೂ ಇದೆ. It is one of the positive point of this bike. ಮೈಲೇಜಲ್ಲಿ 37 to 39 ಕೊಟ್ಟಿದೆ ನನಗೆ already. 7 to 39, 40, it is a not a bad. So around 26K ನನಗೆ ಫ್ಯೂಲ್ ಚಾರ್ಜಸ್ ಬಂದಿದೆ ಈ ಗಾಡಿದು. 10,000 ಓಡಿಸಿದ್ದು, 39 ಎವರೇಜ್ ಹಿಡಿದ್ರು. ಯಾರಾದರೂ ನನಗೆ ಕೇಳಿದರೆ ಈಗ bike ತೊಗೋಬೋದು ಅಂತ ಕೇಳಿದರೆ, it's purely ನಿಮ್ಮ ರಿಕ್ವೈರ್ಮೆಂಟ್ ಮೇಲೆ ಹೋಗುತ್ತೆ. ನಿಮಗೆ ಕಡಿಮೆ ದುಡ್ಡಲ್ಲಿ ಚೆನ್ನಾಗಿರೋ ADV and ಕಡಿಮೆ ಮೇಂಟೆನೆನ್ಸ್ ಕಾಸ್ಟ್ ಇರೋ ADV ಬೇಕು ಅಂದರೆ, you can go for this Xpulse 200 Pro edition, not normal edition, Pro edition. ನಂಗಂತೂ ಓವರಲ್ಲಿ ನಾನು ಈ bike ತೊಗೊಂಡು ಸ್ಯಾಟಿಸ್ಫೈ ಇದ್ದೀನಿ. ಸೊ ಓವರಾಲ್ ಆಗಿ ಹೇಳ್ಬೇಕಂದ್ರೆ, this is best bike for 2 lakhs. Passion ಗಾಡಿ ತೊಗೋದ್ರು 1,30K ಒಳಗೂ ಬಿದ್ದೇ ಬೀಳುತ್ತೆ. ಸೊ ಇದು 2 ಲ್ಯಾಕಲ್ಲಿ ನಿಮ್ಗೆ ಈ ಥರ ADV, ಇದು ನೀವು ಸಿಟಿ ಲೈಫಿಗೂ ಯೂಸ್ ಮಾಡ್ಕೋಬೋದು ಕಮ್ಯೂಟ್ ಮಾಡೋಕ್ಕೆ, ಆ್ಯಂಡ್ ನೀವು ಈ ಥರ ಆಫ್ ರೋಡಿಗೂ ಯೂಸ್ ಮಾಡ್ಕೋಬೋದು. 110 kilometer per hour speed ಹೋದರೆ ಸ್ವಲ್ಪ ಗಾಡಿ ಶೇಕ್ ಆಗುತ್ತೆ, ವಾಬಲ್ ಆಗುತ್ತೆ. ಸೊ ಭಯ ಆಗಿಬಿಡುತ್ತೆ ವಾಬಲ್ ಆದಮೇಲೆ. ಅದು ಬಿಟ್ಟರೆ 100 ಹೋದರೆ ಆರಾಮಾಗಿ ಕ್ರೂಸ್ ಮಾಡ್ಕೊಂಡು ಹೋಗ್ಬೋದು. ಟಾಪ್ ಸ್ಪೀಡ್ ಬಂದು 120. 110 ಆದಮೇಲೆ ತುಂಬ ಫುಲ್ ರೇಸ್ ಹಿಡ್ದು ಸ್ವಲ್ಪ ವೇಟ್ ಮಾಡಿದ್ಮೇಲೆ ಅವಾಗ 120 ರೀಚ್ ಆಗುತ್ತೆ ಅದು. ಇನಿಷಿಯಲ್ ಪಿಕಪ್ ಬಗ್ಗೆ ಬಂದರೆ, ಇನಿಷಿಯಲ್ ಪಿಕಪ್ ಜಬರ್ದಸ್ತ್ ಇದೆ. First gear, second gear, third gear ಆರಾಮಾಗಿ ಎಲ್ಲೇ ಯಾವುದೇ ಪ್ಲೇಸಿಂದನೂ ಕಿತ್ತೋಗುತ್ತೆ. But fourth, fifth only for cruising. ನೀನು ಫೋರ್ತ್ ಫಿಫ್ತಲ್ಲಿ ನಾನು ಓವರ್ಟೇಕ್ ಮಾಡ್ತೀನಿ ಯಾವುದಾದ್ರೂ bike ನ ಅಂದರೆ ಹೈವೇ ಮೇಲೆ ಆಗಲ್ಲ. ಹೈವೇ ಮೇಲೆ ಅಂಡರ್ ಪವರ್ಡ್ ಗಾಡಿ ಇದು. ಈ ಗಾಡಿ ವಿಲೇಜ್ ರೋಡ್ಗಂತೂ ಹೇಳಿ ಮಾಡಿಸಿದ ಗಾಡಿ, ಆರಾಮಾಗಿ ನೀವು ಹೋಗ್ಬೋದು. ಈ ಥರ ಸಣ್ಣ ಯಾವುದೇ ಥರ ಇದಿದ್ರೂ ಪ್ರಾಬ್ಲಮ್ ಆಗಲ್ಲ. So go like this. ನೋಡ್ಬೋದು ನೀವು ರೋಡ್ ಯಾವ ಥರ ಇದೆ ಅಂತ, ಗಾಡಿ ಅಷ್ಟು ಈಸಿಯಾಗಿ ಹೋಗ್ತಿದೆ. Okay guys, please subscribe to the channel. Will meet you in next video. Thank you for watching.